ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಮ್ಮ ಒಂದು ಮೂವತ್ತು ದಿನಗಳ ಬಿಸ್ನೆಸ್ ಚಾಲೆಂಜ್ ಏನಿತ್ತು ಅಂದರೆ ಮೂವತ್ತು ಬಿಸ್ನೆಸ್ ಐಡಿಯಾಗಳನ್ನು ತಿಳಿಸ್ತೀನಿ, ಪ್ರಾಕ್ಟಿಕಲಾಗಿ ಮಾಡ್ತೀನಿ ಅಂತ. ಆ ಒಂದು ಚಾಲೆಂಜ್ನ ಎರಡನೇ ಬಿಸ್ನೆಸ್ ಐಡಿಯಾ ಇದು. ಎರಡನೇ ಬಿಸ್ನೆಸ್ ಬಂದು ಈ ಒಂದು ಏನು ಪುರಿನ ಗುಡ್ಡೆ ಹಾಕೊಂಡು ಯಾವ ಬಿಸ್ನೆಸ್ ಐಡಿಯಾ ತಿಳಿಸ್ತಾರೆ ಅಂತ ಅನ್ಕೋತಾ ಇರ್ಬೋದು. ಇದು ಬಂದು ಪುರಿ ಬಿಸ್ನೆಸ್, ಪುರಿ ಬಿಸ್ನೆಸ್ ಅಲ್ಲ, ಚುರುಮುರಿ ಬಿಸ್ನೆಸ್ಸನ್ನು ಮಾಡೋದಕ್ಕೆ ಹೊರಡ್ತಾ ಇದ್ದೀವಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಎಮೋಷನಲ್ ನನ್ನ ಎಮೋಷನಲ್ ಲವ್ ಸ್ಟೋರಿ ಏನಿದೆ, ಅವನ ಪ್ರೀತಿ ಆಕಾಶದಷ್ಟು, ಈ ಒಂದು ಪುಸ್ತಕ ಓದುವಂತಹ ಆಸಕ್ತಿ ಇರೋರು ಇಲ್ಲದೇ ಇರೋರು ಕೂಡ ನನಗೋಸ್ಕರ ಓದಿ ಅಂತ ಕೇಳ್ಕೊತೀನಿ. ಸೊ ಈ ಒಂದು ಪುಸ್ತಕವನ್ನು ಡಿಸ್ಪ್ಲೇ ಬರ್ತಾ ಇರುವಂಥ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿ. ಪುಸ್ತಕದ ಫ್ರೀಯಾಗಿಲ್ಲ, ಅದು ಆ್ಯಕ್ಚುಲಿ ಪುಸ್ತಕಕ್ಕೆ ಅಂತ ಒಂದು ಬೆಲೆ ಇದೆ. ಯಾಕಂದರೆ ಸಾಕಷ್ಟು ಜನ ಸುಮ್ಮನೆ ಫ್ರೀ ಅಂತ ಅಂದ್ಕೊಂಡು ಇದು ಮಾಡ್ತಾರೆ. ಇಲ್ಲ, ಪ್ರತಿಯೊಬ್ಬರ ಶ್ರಮಕ್ಕೂ ಒಂದು ಬೆಲೆ ಅಂತ ಇರುತ್ತೆ. ಅದೇ ರೀತಿಯಾಗಿ ಈ ಪುಸ್ತಕದ ಬೆಲೆ ಇನ್ನೂರ ಮೂವತ್ತು ರೂಪಾಯಿ ಇರುತ್ತೆ. ಪುಸ್ತಕವನ್ನು ಓದಿ ಇಷ್ಟ ಆಗಿಲ್ಲ ಅಂತಂದರೆ ನೀವು ಖಂಡಿತವಾಗ್ಲೂ ನಿಮ್ಮ ಒಂದು ಅಮೌಂಟ್ ರಿಟರ್ನ್ ಆಗುತ್ತೆ. ಸೊ ಈ ಒಂದು ಪುಸ್ತಕ ಬೇಕಿದ್ದವರು ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಪುಸ್ತಕ ಓದಿದ ನಂತರ ನಿಮಗೆ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಆ ಒಂದು ನಂಬರ್ಗೆ ತಪ್ಪದೇ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ಮುಂದಿನ ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಡಿಸ್ಪ್ಲೇ ಇರೋ ನಂಬರ್ಗೆ ಮೆಸೇಜ್ ಮಾಡಿ ಬುಕ್ಕನ್ನು ತರಿಸ್ಕೊಳ್ಳಿ. ಇನ್ನು ಇವಾಗ ಬಿಸ್ನೆಸ್ ವಿಚಾರಕ್ಕೆ ಬರೋಣ. ಚುರುಮುರಿ ಬಿಸ್ನೆಸ್ ಒಂದು ಅತ್ಯಂತ ಹೆಚ್ಚು ಲಾಭ ಕೊಡುವಂತಹ, ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭ ಕೊಡುವಂತಹ ಬಿಸ್ನೆಸ್ಸು. ಜೊತೆಗೆ ಈ ಬಿರಿಯಾನಿ ಬಿಸ್ನೆಸ್ ಮಾಡೋದಲ್ಲ, ಅಷ್ಟು ಶ್ರಮನೇ ಆಗಲ್ಲ ಇದು. ಇದೊಂಥರ ಟೀ ಬಿಸ್ನೆಸ್ ಥರ ಒಂದು ಒಳ್ಳೆ ಲಾಭ ಆಗುತ್ತೆ. ಅದಕ್ಕೋಸ್ಕರ ಶುರುನಲ್ಲೇ ಒಂದು ಒಳ್ಳೆ ಲಾಭದ ಬಗ್ಗೆ ತಿಳಿಸೋಣ ಅಂತ ಅಂದ್ಬಿಟ್ಟು, ಜೊತೆಗೆ ಸಾಕಷ್ಟು ಜನ ಹಳ್ಳೀಲಿ ಬಿಸ್ನೆಸ್ ಮಾಡೋದು ಹೇಳಿ, ಹಳ್ಳೀಲಿ ಬಿಸ್ನೆಸ್ ಮಾಡೋದು ಹೇಳಿ, ನಮ್ಮ ಹಳ್ಳೀಲಿ ವರ್ಕೌಟ್ ಆಗಲ್ಲ ಇದು ಅಂತ ಅಂದ್ಬಿಟ್ಟು ಸಾಕಷ್ಟು ಬಿಸ್ನೆಸ್ ಐಡಿಯಾಗಳಿಗೆ ಕಮೆಂಟನ್ನು ಹಾಕ್ತಿದ್ರಿ. ಸೊ ಇದು ಒಂದು ಹಳ್ಳಿಯಲ್ಲೇ ಮಾಡುವಂತಹ ಬಿಸ್ನೆಸ್. ಹಳ್ಳೀಲಿ ಬೇಕಾದ್ರೂ ಮಾಡಿ, ಸಿಟೀಲಿ ಬೇಕಾದರೂ ಮಾಡಿ, ನೀವು ಎಲ್ಲಿದ್ದರೆ ಎಲ್ಲಿ ಬೇಕಾದರೂ ಮಾಡಬಹುದು. ಸೊ ಇದೊಂದು ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುವಂತಹ ಬಿಸ್ನೆಸ್ಸು. ಎಲ್ಲಿ ಬಿಸ್ನೆಸ್ ಮಾಡಬೇಕು ಇದು ಅನ್ನೋದನ್ನು, ಅಂದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ ಅಂತಂದರೆ ಎಲ್ಲಿ ಬಿಸ್ನೆಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದನ್ನು ಮುಖ್ಯವಾಗಿ ಎಲ್ಲಿ ಮಾಡಬೇಕು ಅಂತಂದರೆ ನಿಮ್ಮ ಊರುಗಳಲ್ಲಿ ಇರುವಂತಹ ಶಾಲೆಗಳ ಮುಂದೆ, ಸ್ಕೂಲ್ಗಳ ಮುಂದೆ ಮಾಡಬೇಕಾಗತ್ತೆ ಈ ಒಂದು ಚುರುಮುರಿ ಬಿಸ್ನೆಸ್ನ. ಆದರೆ ಶಾಲೆಗಳ ಮುಂದೆ ಬಿಸ್ನೆಸ್ಸನ್ನು ಮಾಡುವಾಗ ನೀವು ತುಂಬ ಅಂದರೆ ತುಂಬ ಹೈಜೀನ್ ಮೇಂಟೈನ್ ಮಾಡಿ. ಹೈಜೀನ್ ಅಂದರೆ ಅಯ್ಯೋ ಮೇಡಮ್ ಅದೆಲ್ಲ ಯಾರು ನೋಡ್ತಾರೆ, ಅದು ಅದು ಇದು ಅಂತ ಅಂದ್ಕೊಳ್ಳೋಕ್ಕೆ ಹೋಗ್ಬೇಡಿ. ನೀಟಾಗಿ ಹೈಜೀನನ್ನು ಮೇಂಟೈನ್ ಮಾಡಿ, ಅಂದರೆ ತುಂಬ ಶುಚಿಯಾಗಿ ಕೊಡಿ, ರುಚಿಯಾಗಿ ಕೊಡಿ. ನಿಮ್ಮ ಒಂದು ಬಿಸ್ನೆಸ್ ವರ್ಕೌಟ್ ಆಗಿಲ್ಲ ಅಂತಂದರೆ ಕೇಳಿ, ಸ್ಕೂಲ್ಗಳ ಮುಂದೆ ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ. ಇನ್ನು ಬಂಡವಾಳ ಎಷ್ಟು ಹಾಕಬೇಕು ಅಂತಂದರೆ ಕೇವಲ ನೂರು ರೂಪಾಯಿ ಅಷ್ಟೇ. ನೂರು ರೂಪಾಯಿಗಿಂತ ಒಂದು ರೂಪಾಯಿ ಹೆಚ್ಚು ಬಂಡವಾಳ ಹಾಕಬೇಕಾಗಿಲ್ಲ, ನೂರು ರೂಪಾಯಿಗಿಂತ ಒಳಗಡೆನೇ ಆಗುತ್ತೆ. ಬಟ್ ನಾನು ನೂರು ರೂಪಾಯಿ ಬಂಡವಾಳ ಅಷ್ಟೇ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾವುದೇ ಬಿಸ್ನೆಸ್ ಮಾಡಬೇಕಾದ್ರಾಗಲಿ ನೀವು ಲಾಭ ಜಾಸ್ತಿ ಬರಬೇಕು, ಬಂಡವಾಳ ಕಡಿಮೆ ಆಗಬೇಕು, ಅಂತಹ ಬಿಸ್ನೆಸ್ ಮಾಡಿ ಅಂತಲೇ ನಾನು ಹೇಳೋದು. ಶುರುನಲ್ಲಂತೂ ತೀರಾ ಅಂದರೆ ತೀರಾ ಕಡಿಮೆ ಬಂಡವಾಳದಿಂದನೇ ಶುರು ಮಾಡಿ, ಐನೂರು ರೂಪಾಯಿ ಒಳಗಡೆ, ಸಾವಿರ ರೂಪಾಯಿ ಒಳಗಡೆ ಅಂತ ಹೇಳ್ತಾ ಇರ್ತೀನಿ ನಾನು. ಆದರೆ ಈ ಒಂದು ಬಿಸ್ನೆಸ್ ಜಸ್ಟ್ ಒಂದು ನೂರು ರೂಪಾಯಿಯಿಂದ ಶುರು ಮಾಡುವಂತಹ ಬಿಸ್ನೆಸ್ಸು, ನೂರು ರೂಪಾಯಿಯು ಕೂಡ ಲಾಭ ಬರುತ್ತೆ. ಜೊತೆಗೆ ಇನ್ನೊಂದು ಇದರಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂತಂತಂದರೆ, ದಿನಪೂರ್ತಿ ಕೆಲಸ ಮಾಡೋಂಗಿಲ್ಲ, ಜಸ್ಟ್ ಒನ್ ಅವರ್ ಕೆಲಸ ಅಷ್ಟೇ. ಆಲ್ಮೋಸ್ಟ್ ಒಂದು ಸಂಜೆ ಮೂರುವರೆಗೆ ಹೋದರೆ ನಾಲ್ಕೂವರೆ, ಎರಡು ಗಂಟೆನೇ ಅಂತ ಅಂದ್ಕೊಳ್ಳಿ, ನಾಲ್ಕೂವರೆ ಐದೂವರೆ ಅಂತ ಅಂದ್ಕೊಳ್ಳಿ, ಐದೂವರೆವರೆಗೆ ಆಗಲ್ಲ, ಜಸ್ಟ್ ಎರಡು ಗಂಟೆ ಟೈಮ್ ಕೆಲಸ ಅಂತ ಅಂದ್ಕೊಳ್ಳಿ. ಎರಡು ಒಂದು ಎರಡು ಗಂಟೆ ಆಗಲ್ಲ ಬಿಡಿ, ಮೂ ಸ್ಕೂಲ್ ಬಿಡೋ ಟೈಮಲ್ಲೇ ಇದು ಕೆಲಸ ಬರೋವಂಥದ್ದು. ಒಂದು ಗಂಟೆ ಒಂದೂವರೆ ಗಂಟೆ ಕೆಲಸ ಆದರೆ ನಿಮಗೆ ಕಂಪ್ಲೀಟಾಗಿ ಇದು ಲಾಭ ಬರುತ್ತೆ. ಇನ್ನು ಎಷ್ಟು ಬಂಡವಾಳ ಹಾಕ್ತಾಯಿದ್ದೀನಿ ಈ ಒಂದು ಬಿಸ್ನೆಸ್ಗೆ ಅಂತಂದರೆ, ಆಗಲೇ ಹೇಳ್ದಂಗೆ ನಾನು ನೂರು ರೂಪಾಯಿ ಬಂಡವಾಳದಲ್ಲೇ ಬಿಸ್ನೆಸ್ಸನ್ನು ಮಾಡಿ ತೋರಿಸ್ತೀನಿ. ಯಾಕಂದರೆ ಕಡಿಮೆ ಹೇಳ್ದ್ನಲ್ಲ, ಪ್ರಾಪರ್ ಪ್ಲ್ಯಾನಿಂಗ್ ಇರಬೇಕು. ಯಾವುದೇ ಬಿಸ್ನೆಸ್ ಮಾಡಲಿ ಫಸ್ಟು ಪ್ಲ್ಯಾನಿಂಗ್ ಇರಬೇಕು. ಅದೇ ಥರ ನಾನು ಪ್ಲ್ಯಾನಿಂಗ್ ಮಾಡಿದ್ದೀನಿ. ಇದು ಬಂದು ಐದು, ಯಾಕಂದರೆ ನೆಕ್ಸ್ಟು ಡೆಮೋ ವೀಡಿಯೋದಲ್ಲಿ ಜಸ್ಟ್ ನಾನು ಅಲ್ಲಿ ವ್ಯಾಪಾರ ಮಾಡೋವಂಥದ್ದು, ಮಾರ್ಕೆಟಿಂಗ್ ಮಾಡೋವಂಥದ್ದು ಅದನ್ನೇ ತೋರಿಸ್ತೀನಲ್ಲ, ಅದಕ್ಕೆ ಪ್ಲ್ಯಾನಿಂಗ್ ಯಾವುದೇ ಬಿಸ್ನೆಸ್ ಆಗಲಿ ಪ್ರಾಪರ್ ಪ್ಲ್ಯಾನಿಂಗ್ ಒಂದಿಲ್ಲ ಅಂದರೆ ಹತ್ತು ಸಲ ಯೋಚನೆ ಮಾಡಿ ಮಾಡಬೇಕು. ಸುಮ್ಮನೆ ಏನೋ ಒಂದು ಐಡಿಯಾ ಯಾರೋ ಒಬ್ಬರು ಕೊಟ್ಟರು, ಇನ್ಯಾರೋ ಒಬ್ಬರು ಹೇಳಿದ್ರು, ಅಥವಾ ಇನ್ಯಾರೋ ಅವ್ರು ದುಡಿ ದುಡ್ಡು ಸಂಪಾದನೆ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಹೋಗೋದಲ್ಲ. ನಮಗೆ ಆಸಕ್ತಿ ಇರಬೇಕು, ಜೊತೆಗೆ ಒಂದು ಪ್ರಾಪರ್ ಪ್ಲ್ಯಾನಿಂಗನ್ನು ಮಾಡ್ಕೋಬೇಕು. ಯಾವುದೇ ಆಗಲಿ ಲೆಕ್ಕಾಚಾರ ಕರೆಕ್ಟಾಗಿರಬೇಕು. ಅಂದರೆ ಲೆಕ್ಕಾಚಾರ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದೇನೋ, ಬಟ್ ಆದರೆ ಒಂದು ನೀಟಾಗಿ ಒಂದು ಲೆಕ್ಕಾಚಾರ ಇಲ್ದೇ ಯಾವುದೇ ಬಿಸ್ನೆಸ್ಸನ್ನು ಮಾಡಬಾರ್ದು. ಈಗ ನಾನು ಬಂದು ಈಗ ನಾನು ಬಂದು ಐವತ್ತು ರೂಪಾಯಿಗೆ ಪುರಿಗೆ ಬಂಡವಾಳ ಹಾಕ್ತಾಯಿದ್ದೀನಿ. ಅದು ನೋಡಿ ಎಷ್ಟು ಕ್ಯಾಲ್ಕುಲೇಟ್ ಮಾಡಿಕೊಂಡೆ ನಿಮಗೆ ನೀಟಾಗಿ ಒಂದು ಪ್ಲ್ಯಾನಿಂಗ್ ವೀಡಿಯೋ ಮಾಡೋಕ್ಕೋಸ್ಕರನೂ ಕೂಡ ನೀಟಾಗಿ ಪ್ಲ್ಯಾನ್ ಮಾಡೇ ಮಾಡ್ತಾ ಇರೋವಂಥದ್ದು. ಸೊ ಈ ಒಂದು ಸೈಜ್ನಲ್ಲಿ ಈ ಒಂದು ಸೈಜ್ನಲ್ಲಿ ನಾನು ಚುರುಮುರಿಯನ್ನು ಕೊಡ್ತಾಯಿದ್ದೀನಿ. ಏನು ನೀವು ನೋಡ್ತಾ ಇದ್ದೀರೋ ಇದೇ ಪೇಪರ್ ಸೈಜು. ಅಂದರೆ ಈ ಪೇಪರನ್ನು ಯೂಸ್ ಮಾಡ್ತಾಯಿಲ್ಲ, ಇದು ಜಸ್ಟ್ ಅಳತೆ ಮಾಡಲಿಕ್ಕೆ ನಮಗೆ ಒಂದು ಲೆಕ್ಕಾಚಾರ ಲಾಭ ಎಷ್ಟು ಬರುತ್ತೆ ಎತ್ತು ಏನೋ ಒಂದು ಅಂದಾಜು, ಇಷ್ಟೇ ಬಂದ್ಬಿಡುತ್ತೆ ಅಂತಲ್ಲ, ಸ್ವಲ್ಪ ಹೆಚ್ಚು ಆಗ್ಬೋದು, ಸ್ವಲ್ಪ ಕಡಿಮೆನೇ ಆಗ್ಬೋದು. ಸೊ ಒಂದು ಅಂದಾಜಲ್ಲಿ ನಿಮಗೆ ತಿಳಿಸೋದಕ್ಕೋಸ್ಕರ ಇದು ಮಾಡಿದ್ದೀನಿ. ಈ ಸೈಜಲ್ಲಿ ನಾವು ಚುರುಮುರಿಯನ್ನು ಕೊಡ್ತೀವಿ. ಸೊ ಇಲ್ಲಿ ಇರೋವಂಥದ್ದು ಐದು ಲೀಟರ್ ಪುರಿ ಇದೆ. ಈಗೇನು ನೀವು ನೋಡ್ತಾ ಇದ್ದೀರೋ ಇದು ಐದು ಲೀಟರ್ ಪುರಿ, ಬಟ್ ನಾವು ಆರು ಲೀಟರ್ ಪುರಿಗೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಐದು ಲೀಟರ್ ಪುರಿಗೆ ಆಗಿರೋವಂಥದ್ದು ಮೂವತ್ತ್ನಾಲ್ಕು ನಮಗೆ ಪ್ಯಾಕೆಟ್ಗಳಾಗ್ತಾಯಿದೆ ನೋಡಿ. ಕ್ಯಾಲ್ಕುಲೇಟ್ ಮಾಡಲಿಕ್ಕೂ ಕೂಡ ಎಲ್ಲ ಕವರಲ್ಲಿತ್ತು ನೋಡಿ ಎಷ್ಟು ಪುರಿ ಹಾಕ್ತಾಯಿದ್ದೀವಿ, ಇಷ್ಟು ಇಷ್ಟು. ಏಕೆಂದರೆ ಇದು ಫುಲ್ ತುಂಬ ತುಂಬುತ್ತೆ. ಇದು ಇಷ್ಟಿದೆ ಪುರಿ ಇದೆ ಅಂತಂದರೆ ಅದಕ್ಕೆ ಬೇರೆ ಎಕ್ಸ್ಟ್ರಾ ಬೇರೆ ಏನೇನೋ ಸಾಮಗ್ರಿಗಳಾಕ್ತೀವಲ್ಲ, ಈರುಳ್ಳಿ, ಟೊಮೊಟೊ, ಅದು ಇದು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ತೀವಲ್ಲ, ಅದೆಲ್ಲ ಮಿಕ್ಸ್ ಮಾಡಿದಾಗ ಇದು ಫುಲ್ ಕಂಪ್ಲೀಟಾಗಿ ಇಷ್ಟು ಬರುತ್ತೆ. ಈಗ ನಾರ್ಮಲ್ ಪುರಿನೇ ನಿಮಗೆ ಇಷ್ಟು ಕಾಣ್ತಾ ಇದೆಯಲ್ಲ, ಈ ರೀತಿಯಾಗಿ ಮೂವತ್ತ್ನಾಲ್ಕು ಪ್ಲೇಟ್ ಆಗ್ತಿದೆ. ಟೋಟಲ್ ನಮಗೆ ನಲವತ್ತು ಪ್ಲೇಟ್ಗೆ ಬೇಕು. ಸೊ ಇದು ನಲ್ವತ್ತು ರೂಪಾಯಿ ಪುರಿ ಆಗಿದೆ. ಸೊ ಹತ್ತು ರೂಪಾಯಿ ಪುರಿ ಎಕ್ಸ್ಟ್ರಾ ಹಾಕ್ತಾಯಿದ್ವಿ. ಸೊ ಐವತ್ತು ರೂಪಾಯಿ ಪುರಿಗೆ ನಿಮಗೆ ನಲವತ್ತು ಪ್ಯಾಕೆಟ್ ಚುರುಮುರಿ ರೆಡಿ ಆಗುತ್ತೆ. ನಲವತ್ತು ಪ್ಯಾಕೆಟ್ ಚುರುಮುರಿನ ಈ ಒಂದು ಸೈಜ್ನಲ್ಲಿ ಹೊರಗಡೆ ನಿಮಗೆ ಆಲ್ಮೋಸ್ಟು ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಮಾಡಿದ್ರೆ ಮೂವತ್ತು ರೂಪಾಯಿಗೆ ಸೇಲ್ ಮಾಡೋವಂಥವ್ರು ಇದ್ದಾರೆ, ಇಪ್ಪತ್ತು ರೂಪಾಯಿಗೆ ಸೇಲ್ ಮಾಡೋವಂಥವ್ರು ಇದ್ದಾರೆ. ಈ ಒಂದು ಸೊ ಈ ಒಂದು ಪ್ಯಾಕೆಟಲ್ಲಿ ಹೇಳಿದ್ನಲ್ಲ, ಇಪ್ಪತ್ತು ರೂಪಾಯಿಗೂ ಮಾರೋರು ಇದ್ದಾರೆ, ಒಂದು ಸ್ವಲ್ಪ ದೊಡ್ಡದು ಮಾಡಿ ಮೂವತ್ತು ರೂಪಾಯಿಗೂ ಮಾರೋರು ಇದ್ದಾರೆ, ಸೊ ಹತ್ತು ರೂಪಾಯಿಗೆ ಮಾರೋರು ಕೂಡ ಇದ್ದಾರೆ. ಆದರೆ ನಾವು ಸ್ಕೂಲ್ಗಳ ಮುಂದೆ ಮಾರ್ತಾ ಇರೋದ್ರಿಂದ ಈ ಒಂದು ಪ್ಯಾಕೆಟ್ ಚುರುಮುರಿ ಏನಿರುತ್ತೆ ಇದನ್ನು ಕೇವಲ ಐದು ರೂಪಾಯಿಗೆ ಮಾರ್ತಾ ಇದ್ದೀವಿ. ಐದು ರೂಪಾಯಿಗೆ ಲಾಭ ಬರುತ್ತೆ ಅಂದರೆ ಖಂಡಿತವಾಗ್ಲೂ ಬರುತ್ತೆ. ಸೊ ನಾವು ಯಾವುದೇ ಬಿಸ್ನೆಸ್ ಆಗಲಿ ಕ್ವಾಂಟಿಟಿ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಬೇಕು. ಏನು ಮಾಡಬೇಕು, ವ್ಯಾಪಾರವನ್ನು ಹೆಚ್ಚಿಗೆ ಮಾಡ್ಕೋಬೇಕು ಹೊರತು ಕಸ್ಟಮರ್ಸ್ನ ಜಾಸ್ತಿ ಮಾಡ್ಕೋಬೇಕು ಹೊರತು ಕೊಡೋ ಸ್ವಲ್ಪ ಜನ ಕಸ್ಟಮರ್ಸ್ಗೆ ಲಾಭ ತ ಜಾಸ್ತಿ ತೊಗೊಂಡ್ಬಿಡ್ಬಾರ್ದು. ಅದಕ್ಕೋಸ್ಕರ ನಾನು ಏನು ಮಾಡ್ತಿದ್ದೀನಿ, ಜಸ್ಟ್ ಐದು ರೂಪಾಯಿಗೇ ಚುರುಮುರಿಯನ್ನು ಮಾರ್ತಾಯಿದ್ದೀನಿ. ಐದು ರೂಪಾಯಿಗೆ ಲಾಭ ಬರುತ್ತಂದರೆ ಖಂಡಿತವಾಗ್ಲೂ ಬರುತ್ತೆ. ಇದು ನೋಡಿ, ಪುರಿಗೆ ಐವತ್ತು ರೂಪಾಯಿ ಬಂಡವಾಳವನ್ನು ಹಾಕಿದ್ದೀನಿ. ಇನ್ನು ಪುರಿಗೆ ಐವತ್ತು ರೂಪಾಯಿ ಬಂಡವಾಳ ಪ್ಲಸ್ ಇತರೆ ಖರ್ಚು ಐವತ್ತು ರೂಪಾಯಿ ಅಷ್ಟೇ, ಅಷ್ಟರಲ್ಲಿ ಮುಗಿಯುತ್ತೆ. ಸೊ ನೂರು ರೂಪಾಯಿ ಬಂಡವಾಳ ಆಗುತ್ತೆ. ಈ ಒಂದು ಪ್ಯಾಕೆಟಲ್ಲಿ ನಾವು ನಲವತ್ತು ಪ್ಯಾಕೆಟು ಪುರಿ ಆಗುತ್ತೆ. ಸೊ ನಲವತ್ತು ಇಂಟು ಐದು ರೂಪಾಯಿ ಅಂತ ಅಂತಂದರೆ ಇನ್ನೂರು ರೂಪಾಯಿ ಬರುತ್ತೆ. ಸೊ ನೂರು ರೂಪಾಯಿಗೆ ನೂರು ರೂಪಾಯಿ ಲಾಭ ಬರುತ್ತೆ. ಒಂದು ಗಂಟೆ ಕೆಲಸಕ್ಕೆ ನೂರು ರೂಪಾಯಿ, ಎರಡು ಗಂಟೆನೇ ಅಂತ ಅಂದ್ಕೊಳ್ಳಿ, ನೂರು ರೂಪಾಯಿಗೆ ನೂರು ರೂಪಾಯಿ ಲಾಭ ಬರುತ್ತೆ. ಸೊ ಇನ್ನು ಪ್ಯಾಕೆಟ್ಗಳು ಜಾಸ್ತಿ ಆಗಬೇಕು ಯಾವತ್ತೂ. ಶುರುನಲ್ಲಿ ಕಡಿಮೆ ಮಾಡ್ಕೊಂಡು ಮಾಡ್ಕೊಂಡು ನೆಕ್ಸ್ಟ್ ಬರ್ತಾ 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 ಪ್ಯಾಕೆಟ್ಗಳು ಜಾಸ್ತಿ ಹೋಗಲಿ. ಪ್ಯಾಕೆಟ್ಗಳು ಜಾಸ್ತಿ ಹೋದಾಗ ನೀವು ಲಾಭ ಕೂಡ ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈಗ ಎರಡನೇ ಬಿಸ್ನೆಸ್ ಬಂದು ಚುರುಮುರಿ ಬಿಸ್ನೆಸ್ಸನ್ನು ಮಾಡ್ತಾ ಇರೋಂಥದ್ದು. ಸೊ ಈಗ ಎಲ್ಲಿ ಮಾಡಬೇಕು ಅಂತಂತಂದರೆ ನಿಮ್ಮ ನಿಮ್ಮ ಹಳ್ಳಿಗಳಲ್ಲೇ ಮಾಡ್ಬೋದು ಅಂತ ನಾನು ಏನು ಹೇಳ್ದೆ ಅಲ್ವಾ. ಸೊ ಹಳ್ಳಿಗಳಲ್ಲಿ ಎಲ್ಲಿ ಅಂತ ಅಂತಂದರೆ ಇದಕ್ಕೆ ಬೆಸ್ಟು ಪ್ಲೇಸ್ ಬಂದು ಸ್ಕೂಲ್ಗಳ ಮುಂದೆ, ಕಾಲೇಜ್ಗಳ ಮುಂದೆ. ಆಗಲೇ ಹೇಳ್ದಂಗೆ ಸ್ಕೂಲ್ಗಳು ಹೇಳಿದೆ ಅಲ್ಲ ನಾನು, ಹೈಜೀನ್ ಮೇಂಟೈನ್ ಮಾಡಿ ಅಂತ. ನಾವು ಅಷ್ಟೇ ಈಗ ಒಂದು ಹಳ್ಳಿಯ ಶಾಲೆಯ ಮುಂದೆ ಮಾರಲಿಕ್ಕೆ ಹೋಗ್ತಾ ಇದ್ದೀವಿ, ಚುರುಮುರಿಯನ್ನು ಮಾರಲಿಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಈ ಒಂದು ಚುರುಮುರಿ ಬಿಸ್ನೆಸ್ಗೆ ಸೆಟಪ್ ಹೇಗೆ ಮಾಡ್ಕೋಬೇಕು, ಇದಕ್ಕೇನಾದ್ರು ಗಾಡಿ ಬೇಕಾ, ಯಾ ಅಂದರೆ ತಳ್ಳೋ ಗಾಡಿ ಎಲ್ಲ ಮಾರ್ಕೊಬರ್ತಾರಲ್ಲ ಚುರುಮುರಿ, ಹತ್ರ ಏನೂ ಬೇಕಾಗಿಲ್ಲ. ಏನಂದರೆ ಏನೂ ಬೇಕಾಗಿಲ್ಲ, ಸಾದಾ ಸೀದಾ ಸಿಂಪಲಾಗಿ ತೋರಿಸ್ಕೊಡ್ತೀನಿ ನಿಮಗೆ ಹೇಗೆ ಒಂದು ಒಂದು ಸ್ಟಾಲನ್ನು ಇಟ್ಕೋಬೋದು, ಯಾವುದೇ ರೀತಿಯಾದಂತಹ ಖರ್ಚಿಲ್ಲದೆ ಹೇಗೆ ವ್ಯಾಪಾರ ಮಾಡೋದು, ಹೇಗೆ ವ್ಯಾಪಾರ ಆಗುತ್ತಾ ಆಗಲ್ವಾ ಎಲ್ಲವನ್ನು ಕೂಡ ನಿಮಗೆ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀನಿ. ನಾವು ಕೂಡ ಇದನ್ನು ಆ್ಯಕ್ಚುಲಿ ಸೋಮವಾರ ನಾವು ಇದನ್ನು ವ್ಯಾಪಾರ ಮಾಡಲಿಕ್ಕೆ ಹೋಗಬೇಕಾಗಿತ್ತು. ಆದರೆ ಪರ್ಸು ಅದನ್ನು ತಲುಪ ಪರ್ಸ್ ಯಾರೋ ಒಬ್ಬರು ಕಳ್ಕೊಂಬಿಟ್ಟಿದ್ರಲ್ಲ, ಅದರಲ್ಲೆಲ್ಲ ಸ್ವಲ್ಪ ಚೆಕ್ಕೆಲ್ಲ ಇತ್ತಲ್ಲ ನೋಡಿ, ಹತ್ತು ಲಕ್ಷ ರೂಪಾಯಿದು, ಅದನ್ನೆಲ್ಲ ತಲುಪಿಸ್ಬೇಕಾಗಿತ್ತು. ಸ್ವಲ್ಪ ಆ ಕೆಲಸದಿಂದ ಅದು ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕಳೆದೋಗಿದ್ದಂತಹ ಪರ್ಸು ನಮಗೆ ಸಿಕ್ಕಿದ ಕಾರಣ ಇಲ್ಲ ಒಂದು ದಿನ ಪೋಸ್ಟ್ಪೋನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಆ ಒಂದು ಪರ್ಸ್ನ ತಲುಪಿಸೋ ಒಂದು ಕೆಲಸದಲ್ಲೇ ಸೋಮವಾರ ಬ್ಯುಸಿ ಆಗಿಬಿಟ್ವಿ. ಆ ಕಾರಣಕ್ಕೋಸ್ಕರ ಇದು ಸೋಮವಾರ ಹೋಗಿಲ್ಲ, ಮಂಗಳವಾರ ಹೋಗ್ತಾ ಇದ್ದೀವಿ. ಅಂದರೆ ಮಂಗಳವಾರ ಒಂದು ಹಳ್ಳಿಯ ಸರ್ಕಾರಿ ಶಾಲೆಯ ಮುಂದೆ ಮಾರ್ತಾಯಿದ್ದೀವಿ. ಸರ್ಕಾರಿ ಶಾಲೆ, ಪ್ರೈವೇಟ್ ಶಾಲೆ, ಯಾವ ಶಾಲೆ ಮುಂದೆನಾದರೂ ಮಾರ್ಕೋಬೋದು, ಅಥವಾ ಕಾಲೇಜ್ಗಳ ಮುಂದೆ ಕೂಡ ಮಾರ್ಬೋದು. ಕಾಲೇಜ್ಗಳ ಮುಂದೆ ಐದು ರೂಪಾಯಿ ಚುರುಮುರಿ ಅಂದರೆ ಪಕ್ಕ ಎಲ್ಲರೂ ತಗೋತಾರೆ. ಬಟ್ ಆದರೆ ಸ್ಕೂಲ್ ಅಲ್ವಾ, ಸ್ಕೂಲಲ್ಲಿ ಒಂದು ಸ್ವಲ್ಪ ತಗೊಳ್ಳೋರ ಸಂಖ್ಯೆ ಕಡಿಮೆ ಇರ್ಬೋದೇನೋ, ಬಟ್ ನೋಡೋಣ ಹೆಂಗಾಗುತ್ತೆ ಏನು. ಯಾಕಂದರೆ ನಾವು ನಲ್ವತ್ತು ಪ್ಯಾಕೆಟ್ ಅಷ್ಟೇ ನಾವು ಮಾರುವಂಥದ್ದು.
ನೋಡೋಣ, ಮಂಗಳವಾರ ಸಂಜೆ ಒಂದು ಹಳ್ಳಿಯ ಒಂದು ಹಳ್ಳಿಯ ಸರ್ಕಾರಿ ಶಾಲೆಯ ಮುಂದೆ ಚುರುಮುರಿ ಬಿಸ್ನೆಸ್ಸನ್ನು ಮಾಡಿ ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ಎಷ್ಟು ಲಾಭ ಮಾಡಿದೆ, ಎತ್ತು ಏನು, ಬಂಡವಾಳನೂ ಅಷ್ಟೇ, ಯಾವುದ್ಯಾವುದಕ್ಕೆ ಎಷ್ಟು ಖರ್ಚಾಯಿತು ಸಂಪೂರ್ಣವಾಗಿ ಡೀಟೇಲ್ಸನ್ನು ತಿಳಿಸ್ತೀನಿ. ಸೊ ಈ ಒಂದು ವಿಡಿಯೋ ಮಂಗಳವಾರ ಮಧ್ಯಾಹ್ನ ಅಪ್ಲೋಡ್ ಆಗಬೇಕಾಗಿತ್ತು, ಆದರೆ ಬುಧವಾರ ಮಧ್ಯಾಹ್ನ ಅಪ್ಲೋಡ್ ಆಗುತ್ತೆ, ಒಂದು ದಿನ ಲೇಟಾಗಿದೆ. ಸೊ ಮೂವತ್ತು ದಿನಗಳ ಬಿಸ್ನೆಸ್ ಚಾಲೆಂಜ್ನ ಎರಡನೇ ಬಿಸ್ನೆಸ್ಸು ಚುರುಮುರಿ ಬಿಸ್ನೆಸ್ಸು. ಇದನ್ನು ಹಾಸ್ಟೆಲ್ಗಳ ಮುಂದೆ ಕೂಡ ಮಾರ್ಬೋದು. ಅಂತಂದರೆ ಇದನ್ನೇ ಫುಲ್ ಟೈಮಾಗಿ ತೊಗೊಳ್ಳೋರು ಕೂಡ, ಅಂದರೆ ಒಂದು ಹಾಫ್ ಡೇ ವರ್ಕ್ ಥರನೂ ತೊಗೋಬೋದು. ಮಧ್ಯಾಹ್ನ ಮೇಲೆ ನಾಲ್ಕು ಗಂಟೆಯಿಂದ ಶುರು ಮಾಡಿದ್ರೆ ಸ್ಕೂಲ್ಗಳು ಮುಗಿಸ್ಕೊಂಡು ನಿಮ್ಮೂರಲ್ಲಿ ಯಾವ್ದಾದ್ರು ಹಾಸ್ಟೆಲ್ಗಳಿದ್ದರೆ ಹಾಸ್ಟೆಲ್ಗಳ ಮುಂದೆ ಹೋಗಿ ನಿಂತ್ಕೊಂಡು ಈ ಒಂದು ಬಿಸ್ನೆಸ್ಸನ್ನು, ಚುರುಮುರಿ ಬಿಸ್ನೆಸ್ಸನ್ನು ಮಾಡ್ಬೋದಾಗಿದೆ. ಅಥವಾ ಕಾಲೇಜ್ಗಳ ಮುಂದೆ ಆದರೆ ಮಧ್ಯಾಹ್ನ ಟೈಮಲ್ಲೇ ನಿಮಗೆ ಒಳ್ಳೆ ಸೇಲ್ ಆಗುತ್ತೆ. ಕಾಲೇಜಲ್ಲಿ ಮಧ್ಯಾಹ್ನ ಟೈಮ್ ಹೊರಗಡೆ ಬರ್ತಾರಲ್ಲ ಸ್ಟೂಡೆಂಟ್ಸು, ಆವಾಗಲೂ ಕೂಡ. ಯಾಕಂದರೆ ಚುರುಮುರಿ ಬಿಸ್ನೆಸ್ ಮಾಡಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿ, ಇಲ್ಲೇ ಮೈಸೂರಲ್ಲೇ ಒಂದು ಕಾಲೇಜ್ ಇದೆ, ಗೌರ್ಮೆಂಟ್ ಕಾಲೇಜ್. ಆ ಕಾಲೇಜ್ ಮುಂದೆ ಒಬ್ಬರು ಲೇಡಿ ಪಾಪ ಮಾರ್ತಾರೆ. ಅವ್ರ ಸಂಸಾರ ಪೂರ್ತಿ ಈ ಚುರುಮುರಿ ಬಿಸ್ನೆಸ್ಸಲ್ಲೇ ಸೆಟ್ಲ್ ಮಾಡಿದ್ದಾರೆ. ಅವ್ರ ಮಕ್ಕಳು ಎಲ್ಲರ ಎಜುಕೇಷನು ಅಷ್ಟೇ ಚುರುಮುರಿ ಬಿಸ್ನೆಸ್, ಇನ್ನೇನು ಮಾಡಲ್ಲ ಅಲ್ಲಿ, ಬರೀ ಚುರುಮುರಿ ಬಿಸ್ನೆಸ್ಸು, ಚುರುಮುರಿಯೇ ನಿಪ್ಪಟ್ಟು ಮಸಾಲ ಅದು ಇದು ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟಿದ್ದಾರೆ ಈಗ. ಮುಂಚೆಲ್ಲ ಬರೀ ಚುರುಮುರಿ ಇತ್ತು. ಮಾಡಿನೇ ಅವ್ರ ಮಕ್ಕಳು ಎಲ್ಲರನ್ನೂ ಸೆಟ್ಲ್ ಮಾಡಿದ್ದಾರೆ. ಇನ್ನೂ ಕೂಡ ಅದೇ ಬಿಸ್ನೆಸ್ಸನ್ನೇ ತುಂಬ ಒಳ್ಳೆ ಅರ್ನ್ ಮಾಡಿ ಚೆನ್ನಾಗಿ ಸೆಟ್ಲಾಗಿದ್ದಾರೆ. ಅಂದರೂ ಕೂಡ ಈ ಬಿಸ್ನೆಸ್ಸಲ್ಲಿ ಒಳ್ಳೆ ಲಾಭ ಇದೆಯಲ್ಲ, ಅದಕ್ಕೆ ಅದನ್ನು ಅವರು ಬಿಡೋಕ್ಕೆ ತಯಾರಿಲ್ಲ, ಇದನ್ನೇ ಕಂಟಿನ್ಯೂ ಕೂಡ ಮಾಡ್ತಾಯಿದ್ದಾರೆ. ಸೊ ಈಗ ನಾವು ಕೂಡ ಚುರುಮುರಿ ಬಿಸ್ನೆಸ್ ಮಾಡ್ತಾಯಿದ್ದೀವಿ. ಆಸಕ್ತಿ ಇರೋವಂಥವ್ರು ನ ಬುಧವಾರ ಮಧ್ಯಾಹ್ನದ ವೀಡಿಯೋ ನೋಡಿ ನೀವು ಕೂಡ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಾಗಿರ್ಬೋದು, ಸಿಟಿಗಳಲ್ಲಾಗಿರ್ಬೋದು, ಬೇಜಾನ್ ಸ್ಕೂಲ್ಗಳು ಬೇಜಾನ್ ಇದಿರುತ್ತೆ, ಕಾಲೇಜ್ಗಳಿರುತ್ತೆ. ಯಾವ್ದಾರ ಒಂದು ಸ್ಕೂಲು ಯಾವ್ದಾರ ಒಂದು ಕಾಲೇಜ್ ಮುಂದೆ ಹಾಕ್ಕೊಬೋದು. ನಾಳೆ ವಿಡಿಯೋದಲ್ಲಿ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀನಿ. ಆ ಸೆಟಪ್ ಎಲ್ಲ ಹೆಂಗೆ ಮಾಡ್ಕೊಳ್ಳೋದು ಅಂತ ಕೂಡ ತಿಳಿಸ್ತೀನಿ. ನಿಮ್ಗೆ ಯಾರಿಗೂ ತೊಂದರೆ ಆಗಬಾರ್ದು, ಇದಕ್ಕೆ ಅಂತ ಇನ್ನಷ್ಟು ಬಂಡವಾಳ ಹಾಕ್ಬಾರ್ದು, ಆ ರೀತಿಯಾಗಿ ಮಾಡಿ ತೋರಿಸ್ತೀನಿ. ನಾಳೆಯಲ್ಲಿ ನಿಮಗೆ ವಿತ್ ಡೆಮೋ ವಿಡಿಯೋ ಜೊತೆ ಸಿಗೋಣ. ಧನ್ಯವಾದಗಳು. ನಾಳೆ ವಿಡಿಯೋ ಕಾಯ್ತಾರೆ. ಕೊನೆಯದಾಗಿ ನನ್ನ ಒಂದು ಪುಸ್ತಕ ಬೇಕಿದ್ದವರು, ಅವನ ಪ್ರೀತಿ ಆಕಾಶದಷ್ಟು ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಏನಿದೆ, ಈ ಒಂದು ಪುಸ್ತಕ ಬೇಕಿದ್ದವರು ಡಿಸ್ಪ್ಲೇ ಬರ್ತಾ ಇರುವಂಥ ನಂಬರ್ಗೆ ಮೆಸೇಜ್ ಮಾಡಿ, ತಪ್ಪದೆ ಓದಿ ಅಂತ ಮನವಿ ಮಾಡ್ಕೋತೀನಿ. ಧನ್ಯವಾದಗಳು. ನಾಳೆ ಪ್ರಾಕ್ಟಿಕಲಾಗಿ ಬಿಸ್ನೆಸ್ ಮಾಡುವ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು. Thank you so much.